ಹಾಯ್, ಹೆಲೋ, ನಮಸ್ಕಾರ. Welcome back to Ranju Manju YouTube channel. ಮನೆದು Home tour ಮಾಡೋಣ ಅಂತ ಇದ್ದೀನಿ, ಯಾಕಂದರೆ ಏನು ಕಂಟೆಂಟ್ ಇರಲಿಲ್ಲ. ಸೊ ಕಮೆಂಟಲ್ಲಿ ಕೂಡ ಎಷ್ಟೊಂದು ಜನ Home tour ಮಾಡಿ ಅಂತ ಹಾಕಿದರು. ಸೊ ಹಂಗಾಗಿ ನಾನು Home tour ಮಾಡ್ತಿದ್ದೀನಿ ಇವತ್ತು. ಅದಕ್ಕೆ ಹೋಗೋಣ. ಇಲ್ಲಿ ಪಾಟ್ಗಳೆಲ್ಲ ಇಟ್ಟಿದ್ದೀನಿ. ಮನಿ ಪ್ಲ್ಯಾಂಟ್ ಇದು. ಇದು ಚಿಕ್ಕ ಚಿಕ್ಕದೆಲ್ಲ ಇದೆ. ಆನ್ ಮಾಡಿದ್ದೀರಾ? ಬನ್ನಿ ಒಳಗಡೆ ಹೋಗೋಣ. ಇದೇ ನಮ್ಮ ಮನೆ ನೋಡಿ. ಈ ಕಡೆ ಬಂದ್ರೆ ಇಲ್ಲಿ ಟಿವಿ ಇಟ್ಕೊಂಡಿದೀವಿ ಒಂದು. ಇದು ಪುಟಾಣಿದು ಫಿಶ್ ಟ್ಯಾಂಕ್ ಇದು. ಇಲ್ಲಿ ಒಂದೆರಡು ಫಿಶ್ ಇದೆ ಅಷ್ಟೇನೆ. ಇದು ಹತ್ರ ಬನ್ನಿ ನೋಡಿ, ಇದು ಒಂದು ಫಿಶ್ ಇದೆ ಇದರಲ್ಲಿ
ಚಂದ್ರನಲ್ಲಿ ಎರಡು ಮೀನುಗಳು. ಅರೆ, ಚಂದ್ರನಲ್ಲಿ ಎರಡು ಮೀನು ಕುಣಿದಾಡ್ತಾ ಇದೆಯೇ?
ಪುಟಾಣಿದು. ಇಲ್ಲೊಂದು ಫ್ಯಾನ್ ಇಟ್ಕೊಂಡಿದೀವಿ.
ಮೂರು ಡಾಟು ಒಂದು ಗೀಟು. ಹೆಂಗಿದೆ ಕವನ?
ಇದು ನಮ್ಮ ಮೈಯಿಂದ ನಮ್ಮ ಮನೆಯವ್ರಿಗೆ ಕೊಟ್ಟಿರೋದು, ಇದು ಗಿಫ್ಟು, ಬರ್ಡೇ ಕೊಟ್ಟಿರೋದು. ಇದು ಫೋಟೋ ಬಂದ್ಬಿಟ್ಟು ನನಗೆ ತುಂಬಾ ಇಷ್ಟ ಇದು.
ಚಂದ್ರ ಗುರಾಯಿಸ್ತಾ ಇದೆಯೇ?
ಒಂದು
ನೋಡಿ, ಇದು ನನಗೆ ತುಂಬಾ ಇಷ್ಟ ಇರೋ ಫೋಟೋ ಇದು. ನಾನು ಮದುವೆ ಆಗ್ಬೇಕಾದ್ರೆ ಚೌಟ್ರಿಗೆ ಹಾಕೊಂಡು ಹೋಗಿದ್ದಿದ್ದು ಇದು. ಸ್ಯಾರಿಗೆ ರೆಡಿ ಆಗಿದ್ದಿದ್ದು ನಾನು. ಚೆನ್ನಾಗಿದೆ ಫೋಟೋ ಇದು. ಸೊ ಈ ಕಡೆ ಬಂದ್ರೆ ನೋಡಿ, ಇದು ನಮ್ಮ ಮಂಜು ಅವರು ಮತ್ತೆ ನಾನು ಪಾಪನ ಇಟ್ಕೊಂಡಿದೀವಿ ಫೋಟೋದಲ್ಲಿ. ಇದು ನಮ್ಮ ಐನನ್ ಫೋಟೋ ಇದು. ಇಲ್ಲಿ ನೋಡಿ, ಇದು ಪೌಚು ನಮ್ಮ ಮನೆಯವ್ರು ಎಷ್ಟೊಂದು ಮಾಡಿಸ್ತಿರ್ತಾರೆ, ಬಟ್ ಹಾಕ್ಕೊಳಲ್ಲ, ತೊಗೊಂಬಂದು ತೊಗೊಂಬಂದು ಶೋಕೇಸಲ್ಲಿ ಇಡ್ತಾರೆ. ಇದು ನಮ್ಮ ಅತ್ತೆ ಫೋಟೋ ಇದು. ಇದು ಗಿಫ್ಟ್ ಬಂದಿರೋದು ಇದೆಲ್ಲ ಕೃಷ್ಣಂದು ನಮ್ಮ ಮದುವೆಯಲ್ಲಿ ಗಿಫ್ಟ್ ಬಂದಿರೋದು. ಇದು ಚಾಮುಂಡೇಶ್ವರಿ ದೇವಸ್ಥಾನ. ಇದು ನಮ್ಮ ಪಾಪುದು ಜೋಕಾಲಿ ಇದು. ಇದನ್ನ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಇದನ್ನ ಒಂದು ತೌಸಂಡ್ ರುಪೀಸ್ ಏನಾಯಿತು. ಚೆನ್ನಾಗಿದೆ ಪಾಪುಗೆ ಅಂತ. ಹ್ಞೂ, ಅದೇ ಅಜ್ಜಿ, ಇವ್ರು ನಮ್ಮ ಅಜ್ಜಿ. ಇದು ನೋಡಿ, ಇಲ್ಲೊಂದು ಟೈಲರ್ ಮಿಷಿನ್ ಇಟ್ಕೊಂಡಿದ್ದೀವಿ. ಇದು ಮಿಕ್ಸಿ ಇದು. ಇದು ಕುದುರೆ ಇದು. ಇದು ಮುಖ ನೋಡಿದ್ರೆ ಒಳ್ಳೇದಾಗುತ್ತೆ ಅಂತಾರೆ. ಸೊ ಹಂಗಾಗಿ ನಾವು ಎದ್ದಿದ ತಕ್ಷಣ ಇದ್ರ ಮುಖ ನೋಡ್ತೀವಿ. ಸೊ ಅಲ್ಲೊಂದು ಗಡಿಯಾರ ಇಟ್ಕೊಂಡಿದ್ದೀವಿ. ಸೊ ಫುಲ್ಲು ನೋಡಿ, ಇದು ಹಾಲೆಲ್ಲ ಫುಲ್ಲು ಈ ಥರ ಇದೆ. ಸೊ ನೋಡಿ, ಇದು ನಮ್ಮ ಅತ್ತೆ ಮಾವನ ರೂಮ್ ಇದು.
ಹ್ಞೂ ನೋಡಿ ಈ ಥರ ಇದೆ. ಇಲ್ಲೊಂದು ವಾರ್ಡ್ರೋಬ್ ಇದೆ. ಇದು ಬೀರು ನಾವು ಇಟ್ಕೊಂಡಿರೋದು ಇದನ್ನ. ಎಲ್ಲ ಫ್ಯಾನ್ ಇಟ್ಕೊಂಡಿದ್ದಾರೆ. ಮತ್ತು ಮೇಲೊಂದಿದೆ ನೋಡಿ. ಇದೇನೆ ದೇವ್ರ ಮನೆ ನಮ್ಮದು. ನಾನು ಯೂಟ್ಯೂಬಲ್ಲಿ ಕೂಡ ಎಷ್ಟೊಂದು ಸರಿ ತೋರಿಸಿದ್ದೀನಿ ದೇವ್ರ ಮನೆನ. ಚೆನ್ನಾಗಿದೆ ಆ್ಯಕ್ಚುಲಿ ನಮ್ಮದು ದೇವ್ರ ಮನೆ, ನೋಡೋಕ್ಕೆ ತುಂಬ ಖುಷಿ. ಫ್ರಿಡ್ಜ್ ಇಟ್ಕೊಂಡಿದ್ವಿ. ಈ ಕಡೆ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ವಿ. ಇಲ್ಲೇ ಇದೆ ಕಲೆಕ್ಷನು. ಸೊ ಹಂಗಾಗಿ ನಾವು ಇಲ್ಲೇ ಇಟ್ಕೋಬೇಕು, ಬೇರೆಲ್ಲೂ ಇಟ್ಕೊಳಕ್ಕಾಗಲ್ಲ ಅಂತ ನಾವು ಇಲ್ಲೇ ಇಟ್ಕೊಂಡಿದ್ದೀವಿ. ಬನ್ನಿ, ಇದೇ ನಮ್ಮದು ಕಿಚನ್. ಸೊ ಇದು ಬಂದ್ಬಿಟ್ಟು ಇದು ಮೀಶೋ ಮೀಶೋಯಿಂದ ತರಿಸಿರೋದು ಇದನ್ನ, ಆಯಿಲ್ ಬಾಟಲು. ಸೊ ಇಲ್ಲೊಂದು ಸ್ಟವ್ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಇದನ್ನ ಇಟ್ಕೊಂಡಿದ್ದೀನಿ. ನಂಗೆ ಇತ್ತದ್ರ ಆರ್ಟಿಫಿಷಿಯಲ್ ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ನಾನು ಇದನ್ನ ಇಟ್ಕೊಂಡಿದ್ದೀನಿ. ನೋಡಿ, ಇದು ಶಿಂಕು, ಇಲ್ಲಿ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಇದು ಡೈಲಿ ಯೂಸ್ಗೆ ಬೇಕಾಗಿರೋದು ಪಾತ್ರೆಗಳು ಇಟ್ಕೊಂಡಿದ್ದೀನಿ. ಬೇಗ ಕೈ ಸಿಗೋ ಥರ ಇಟ್ಕೊಂಡಿದ್ದೀನಿ. ಇಲ್ಲಿ ಬಾಕ್ಸ್ಗಳು, ಸ್ವಲ್ಪ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ಇದ್ರೊಳಗೆ. ಸೊ ಇಷ್ಟೇನೆ. ಸೊ ಈ ಕಡೆ ಬಂದರೆ ಈ ಕಡೆ ವಾಶ್ರೂಮು ಮತ್ತು ಟಾಯ್ಲೆಟ್ ಇದೆ. ಹಿಂಗೆ ಡೋರ್ ಓಪನ್ ಮಾಡಿದ್ರೆ ಎಲ್ಲ ಈಚೆ ಹೋಗ್ಬೋದು ನಾವು. ಸೊ ಈಗ ಏನು ತೋರಿಸ್ಬೇಕು ಅಂದರೆ ನನ್ನ ರೂಮ್ ತೋರಿಸ್ತೀನಿ ಬನ್ನಿ. ಟನ್ ಟನ್ ಇದೇ ನನ್ನ ರೂಮು. ನೋಡಿ ಚೆನ್ನಾಗಿದೆಯಾ ರೂಮು? ಇಲ್ಲಿ ಮೀಶೋದ ತರಿಸಿರೋದು ನಾನು ಇದೆಲ್ಲ. ನಂಗೆ ಈ ಥರ ಆರ್ಟಿಫಿಷಿಯಲ್ ಫ್ಲವರ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಈ ಥರ ಜಾಸ್ತಿ ತರಿಸ್ತಾ ಇರ್ತೀನಿ. ಹಿಂಗೆ ಜೋಡಿಸ್ಕೊಂಡಿದ್ದೀನಿ ನಾನು, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಲ್ಲಿ ಕೃಷ್ಣನ ಫೋಟೋ ಇಟ್ಕೊಂಡಿದ್ದೀನಿ. ನೋಡಿ, ಗೊಂಬೆಗಳಂದರೆ ನಂಗೆ ತುಂಬ ಇಷ್ಟ. ಹಂಗಾಗಿ ನಾನು ಡಾಲ್ಗಳನ್ನ ಜಾಸ್ತಿ ತೊಗೊಂಬಂದಿದ್ದೀನಿ. ಇದು ಫ್ಲವರ್ ಶೋಗೆ ಹೋದಾಗ ಪಾಪುಗೋಸ್ಕರ ತೊಗೊಂಬಂದಿದ್ದು. ನಾನು ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದ್ದೀನಿ, ಅದರಲ್ಲೂ ಕೂಡ ತೋರಿಸಿದ್ದೀನಿ. ಪಾಪುಗೇನ ತೊಗೊಂಬಂದಿದ್ದು. ನಮ್ಮ ಪಾಪು ಡ್ರಾಯಿಂಗ್ ಮಾಡಿರೋದು ರಿಪಬ್ಲಿಕ್ ಡೇ. ಇರ್ತೀವಿ ನಾನು ಏನೇನು ಇಟ್ಕೊಂಡಿದ್ದೀನಿ ಅಂತ. ಸೊ ಇಲ್ಲೆಲ್ಲ ಜ್ಯುವೆಲರೀಸ್ ಇಟ್ಕೊಂಡಿದ್ದೀನಿ ಮತ್ತು ಮೇಕಪ್ ಸೆಟ್ಟು. ಇದು ನಮ್ಮ ಪಾಪುಗೆ ನಮ್ಮ ಮನೆಯವ್ರು ತೊಗೊಂಬಂದಿರೋದು. ಶಬರಿಮಲೆಗೆ ಹೋದಾಗ ಪಾಪುಗೆ ಅಂತ ಗಿಫ್ಟ್ ತೊಗೊಂಬಂದಿರೋದು ಇದು. ಮತ್ತು ಇದು ಪ್ಯಾಂಪರ್ಸು, ಮತ್ತು ಇದು ಎಲ್ಲ ಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ದಿನ ಹಾಕಕ್ಕೆ ಅಂತ ಇದ್ರೊಳಗಡೆ ಹಾಕಿಟ್ಟಿದ್ದೀನಿ ನಮ್ಮ ಪಾಪುಗೆ. ಸೊ ಇದು ಪ್ಯಾಂಪರ್ಸು.
ಈ ಕಡೆ ಬಂದರೆ ನಮ್ಮ ಪಾಪದ ಮೆಡಿಸನ್ಸ್ಗಳು ಇಟ್ಟಿದ್ದೀನಿ. ಅವನಿಗೆ ಬೇಗ ಸಿಗಲಿ ಅಂತ ಅರ್ಜೆಂಟಲ್ಲಿ ಇಲ್ಲಿ ಇಟ್ಕೊತೀನಿ ನಾನು, ಒಂದು ಬಾಕ್ಸಿಗೆ ಹಾಕಿಟ್ಟು ಇಟ್ಕೊತೀನಿ. ಇಲ್ಲಿ ನಮ್ಮ ಪಾಪ ಡೈಲಿ ವೇರ್ದು ಬಟ್ಟೆಗಳು ಇಟ್ಕೊಂಡಿದ್ದೀನಿ.
ಹ್ಞೂ.
ಇದು ಕಬರ್ಡ್ ಓಪನ್ ಮಾಡಿದ್ರೆ ಬಟ್ಟೆಗಳೆಲ್ಲ ಜೋಡಿಸ್ಕೊಂಡಿದ್ದೀನಿ ನಾನು. ನಮ್ಮದು, ನಮ್ಮ ಪಾಪ, ನಮ್ಮ ಮನೆಯವ್ರದ್ದು ಇಬ್ಬರದು ಜೋಡಿಸ್ಕೊಂಡಿದ್ದೀನಿ. ಸೊ ನೋಡಿದ್ರಿ ಅಲ್ವಾ ರೂಮು. ಬನ್ನಿ. ಸೊ ನೋಡ್ರಿ, ಫುಲ್ಲು ಆಲ್ ಇದೆ.
ವಿಂಟರ್ನಲ್ಲಿ ಹೆಲ್ದಿ ಲುಕಿಂಗ್ ಸ್ಕಿನ್ಗಾಗಿ ನಾನು ಟ್ರಸ್ಟ್ ಮಾಡ್ತೀನಿ ಕೇವಲ ನಿವ್ಯಾ ಬಾಡಿ ಮಿಲ್ಕ್.
ನೋಡಿದ್ರಿ ಅಲ್ವಾ, ಇಷ್ಟೇ ನಮ್ಮ ಮನೆ. ಏನೇ ತಪ್ಪಾಗಿದ್ರು ಕ್ಷಮೆ ಇರಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much. Bye. Bye.